BJP Congress ಒಡೆದ ಮನೆ ಆಗಿದೆ ಅಂತ ಹೇಳ್ತಿದ್ರು, ಈಗ ಅವರವರೇ ಕಟ್ಟಾಟ.
ಹೌದು, ಅವರೇ ಹೊಡೆದ್ರಲ್ಲ, ಮತ್ತು ನೀವು ಕೇಳಬೇಕಲ್ಲ, ಕೇಳಬೇಕು.
ವಿಚಲಿತ ಆಗ್ಬಿಟ್ರಿ ನಿಮ್ಮ ಸ್ಟ್ರಾಟಜಿಗೆ ಅವ್ರು ಸಿಗ್ಗಾವಿಲ್ಲ ಅಂತ.
ಮತ್ತು ವಕ್ಫ್ ಹೋರಾಟ ಮುಂದುವರ್ಸ್ತಾರಲ್ಲ, ಕೇಳಬೇಕು. ನಾವು ಹೇಳಿದ್ದೀವಿ 13 ಕ್ಲೋಸ್ ಮಾಡ್ತಾರ, ಶಿಗ್ಗಾವಿಲಿ ಹೇಳಿದ್ದೆ ನಾನು. ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ನ್ಯಾಯ ಕೊಡಿಸ್ತಂತೆ, ಮತ್ತು ಈಗ ನ್ಯಾಯ ಕೊಡಿಸ್ಬೇಕಲ್ಲ ಪಾಪ ಅವ್ರಿಗೆ.
ಈಗ ಒಂದ್ ಕಡೆ ಜನಜಾಗೃತಿ ಅಭಿಯಾನ ಆರಂಭವಾಗಿದೆ ಸರ್.
ಜನಜಾಗೃತಿ ಮಾಡ್ತಾ ಇದಾರಲ್ಲ ಸರ್,
ಎಲ್ಲಿ ಅದು ಆ ಕಡೆ ಇಲ್ಲ, ಅದಕ್ಕೆ ಅವ್ರಿಗೆ ಒಪ್ಪಿಗೆ ಇಲ್ಲ ಅವ್ರದ್ರೆ. ಅವರಲ್ಲಿ ಎರಡು ಗುಂಪಿದೆ, ಒಂದು ಒಪ್ಪಿಗೆ ಇಲ್ಲ, ಒಂದು ಒಪ್ಪಿಗೆ ಇದೆ ಅಂತಾರೆ. ಸೊ ಅವ್ರು ಏನು ಹೋರಾಟ ಇದ್ರು ಚುನಾವಣೆಗೆ ಮಾತ್ರ ಸೀಮಿತವಾಗಿರ್ತಾರೆ. ಅವ್ರದ್ದು ಸೀಮಿತವಾಗಿ ಚುನಾವಣೆಗೆ ಹೋರಾಟ ಮಾಡ್ತಾರೆ, ಜನಪರವಾಗಿ ಹೋರಾಟ ಅವ್ರದ್ದು ಇಲ್ವೇ ಇಲ್ಲ.
ಒಂದು ಗುಂಪಿನಾಗ ನಿಮ್ಮ ಸಹೋದರ ಇದ್ದಾರೆ ಸರ್.
ಅದು BJP, ಅದು ನಮ್ಮ ಸೋದರ ಅಂತ ಹೇಳಲಿಕ್ಕಾಗಲ್ಲ, ಅದು BJP ಸೋದರ ಅಂತ ಹೇಳಲಿಕ್ಕಾಗಲ್ಲ, ಅದು BJP ಪಕ್ಷ, BJP ಪಾರ್ಟಿಲಿದ್ದಾರೆ, ಅವ್ರು BJP ಅಂತ ನಾವು ಕರಿಬೇಕಾಗ್ತದೆ, BJP.
Sir, ಈಗ ರಾಜ್ಯಪಾಲರ ಅಧಿಕಾರನ ಕಸಿಕೊಳ್ತಾ ಇದೆ, ಸರ್ವಾಧಿಕಾರ ಧೋರಣೆ ಮಾಡ್ತಾ ಇದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ಎಲ್ಲರ
ಇವತ್ತು ಕಾನೂನು ಸಚಿವರು ಹೇಳಿದಾರೆ ಸರ್.
ರಾಜ್ಯಪಾಲರ ಕೆಲವು
ಈಗ ಈಗ
ಏನತ್ರ?
ಕುಲಾಧಿಪತಿಗಳನ್ನಾಗಿ ಸಿಎಂ ನೇಮಕ ಮಾಡೋ ಪ್ರಕ್ರಿಯೆ ನಡೀತಿದೆ.
ಹೌದು, ಅದು ಎಲ್ಲಿ ತಂದು ಹೇಳ್ರಲ್ಲ, ಕೇಳ್ಬೇಕಾದ್ರೆ ನೀವು ಅದು ಎಲ್ಲಿ ತಂದ್ರಿ ಅದನ್ನು ಮಾಡೋಲ್ಲ ಅಂತ ಕೇಳ್ರ ನೀವು.
ಗುಜರಾತ್ ಮಾಡಲ್ಲ,
ಹಾಂ, ಗುಜರಾತ್ ಮಾಡೋಲ್ಲ ಅದು. ಗುಜರಾತು, ರಾಜಸ್ಥಾನ BJP ಆಡಳಿತದಲ್ಲಿ ಎಲ್ಲಿದೆ ಅವರೇ ತೆಗೆದಿದ್ದಾರೆ. ರಾಜ್ಯಪಾಲರ ಸುಮ್ಮ ಅಂದರೆ ಹೆಸರಿಗೆ ಮಾತ್ರ ಇಟ್ಟಿದ್ದಾರೆ ಗೊಂಬೆ ಥರ, ಮಿಕ್ಕಿದೆಲ್ಲ ಮುಖ್ಯಮಂತ್ರಿಗಳಿದೆ.
ಗೊಂಬೆ ಗೊಂಬೆ ತರ.
ನಾವು ಅದೇ ಗುಜರಾತ್ ಮಾಡಲ್ ಇದು, ಅವ್ರಿಗೆ ಹೇಳಿ ಇದು ಗುಜರಾತ್ ಮಾಡಲು.
ಗುಜರಾತ್ ಮಾಡಲ್ ಅಡಾಪ್ಟ್ ಮಾಡ್ಕೊಳ್ತಾರೆ ಅಲ್ಲ, ಈ ಮೂಲಕ ರಾಜ್ಯಪಾಲರಿಗೆ ವಿರುದ್ಧ ಸೇಡು ತೀರಿಸ್ಕೊಳ್ಳೋದು ಅಥವಾ ಅವರ ಅಧಿಕಾರಕ್ಕೆ.
ಹೌದು, ಅಡಾಪ್ಟ್ ಮಾಡ್ತೀವಿ. ಮತ್ತು ಅವರೇ ಮಾಡಿದಾರ ಹೆಂಗೆ ಹಂಗೆ. ಮತ್ತು ಅಲ್ಲಿ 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 ಹೆಂಗೆ ಮಾಡಿದ್ರಿ ನೀವು ಹಂಗಾರೆ? ಗುಜರಾತ್ನಾಗ ಅಲ್ಲಿ ಸೇಡಲ್ರದ ಗುಜರಾತ್ನಾಗಿಂದ ನೋಡಿ ಮಾಡಿ ಅದ್ರಾಗೆ ನೀವು ಬೇಕಾದ್ರೆ ನೋಡಿ ಕೊಡ್ತೀವಿ ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಿಮಗೆ. ಅವರಲ್ಲಿ ಇದ್ದಿದ್ದೆ ನಾವು ಮಾಡಿದ್ದೀವಿ ಸೇಮ್.
ಓಕೆ, ಧನ್ಯವಾದಗಳು.
ಓಕೆ ಸರ್, ಇವತ್ತು ಇದು ನಿಮ್ಮ ಜಿಲ್ಲೆಯ ಸಮೀಪದಲ್ಲಿ ಒಂದು ಕಾರ್ಮಿಕನಿಗೆ ಕಾಲಿಗೆ ಚೈನ್ ಹಾಕಿ ದುಡಿಸ್ಕೊಳ್ಳುವಂಥ ಪದ್ಧತಿ ಡಾಬಾದಲ್ಲಿ, ಸೊ ಅದು ಈಗ ಆ ಪ್ರಕರಣ ಕೂಡ ದಾಖಲಾಗಿದೆ.
ಓಕೆ, ಹೇಳು. ಹ್ಞೂ,
ಇಂಥ ಒಂದು ಪ್ರಕರಣಗಳು ಕೂಡ ಜಾಸ್ತಿ ಆಗ್ತದೆ.
ಇಲ್ಲ, ನನಗೆ ದೃಷ್ಟಿಯಿಂದ ಅದೇನೋ ಒಂದೇನೋ ಸಾಲ ಗಿಲ ಕೊಡೋದಿರ್ಬೇಕು, ಅದ್ರ ಕಟ್ಟಿ ಹಾಕಿರ್ಬೇಕು ನಾವು, ಆ ಥರ ಏನಾರ ಇರ್ಬೇಕು ಅಥವಾ ಏನಿದೆ ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ. ಈಗಾಗಲೇ ಕೇಸ್ ಆಗಿದ್ರೆ ಪೊಲೀಸರು ತನಿಖೆ ಮಾಡ್ತಾರೆ, ನಾನು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತೀನಿ.
ಓಕೆ, ಧನ್ಯವಾದಗಳು.
Okay sir, thank you sir.